ನೋಡಿ ಫ್ರೆಂಡ್ಸ, ನಮಗಂತೂ ಜಾಗ ಸಿಕ್ತ್ರಿ, ಇಲ್ಲಿ ಕುಂದ್ರಾತೀವಿ.
ಫೈನಲಿ ನಾವು ಈಗ ಬಂದ್ ಕೂತೀವಿ ನೋಡ್ರಿ, ಇಲ್ಲಿ ಜಾಗ ಸಿಕ್ಕೈತ್ರಿ. ನೋಡ್ರಿ ಫ್ರೆಂಡ್ಸ್, ನಾವ್ ಈಗ ಬಂದ್ ಇಲ್ಲಿ ಕೂತೀವ್ರಿ.
ಹೌದ್ರಿ. ವಾವ್, ಮೀನಾ ಅದಾವ್ರಿ. ಎಲ್ಲಿ ಇರ್ಲಾಕ್ ಬರ್ರಿ, ಮಮ್ಮಿ ಹೋಗಾತಾರಿ. ಬೋಟ್ಸ್ ಅದಾವ್ರಿ ಅಲ್ಲಿ ಹೋಗಾಕ್ರಿ ಒಳಗ್ರಿ. ಇಲ್ಲಿ ಗಾಡಿನೂ ತರ್ತಾರ ನೋಡ್ರಿ ಫ್ರೆಂಡ್ಸ್, ಏನ್ ವಿಚಿತ್ರ. ಯಾರು ಇಲ್ಲ ನೋಡ್ರಿ ಇವತ್ರಿ, ಯಾಕೆ ರೀ ಚಲೋ ಐತ್ ಬಿಡ್ರಿಪ್ಪ.
ಫ್ರೆಂಡ್ಸ್, ಇಲ್ಲಿ ಅಂತ ನಮ್ಗೆ ತುಂಬಾ ಮಜಾ ಬರತ್ತದ್ರಿ. ಎಲ್ಲ ಗಾರ್ಡನ್ದಲ್ಲಿ ನೀರ್ ನೋಡ್ರಿ, ಅದು ಕಪ್ಪಿ ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಎಷ್ಟು ದೊಡ್ಡದದ್ರಿ ಅದು ನೋಡ್ರಿ ಫ್ರೆಂಡ್ಸ್, ಎಷ್ಟು ದೊಡ್ಡದದ್ರಿ ಕಪ್ಪಿ ರೀ. ಅಲ್ಲಿ ಈಗೆಲ್ಲ ನೀರು ಬಿಟ್ಟಾರಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಕಾಣ್ಸಕತ್ತದ್ರಿ. ಮಮ್ಮಿ ಅದು ಮುಂದೆ ಹೋಗ್ಯಾರಿ, ಬರ್ರಿ ನಾವು ಹೋಗುಣ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಒಳಗೆ ಬಂದು ಇಲ್ಲಿ ರೈಟ್ ಹೋಗೋದತ್ರಿ ಫ್ರೆಂಡ್ಸ್, ಇಲ್ಲಿ ರೈಟ್ ಹೋಗ್ತೀವ್ರಿ. ಮಮ್ಮಿ ಅದು ಹತ್ತು ಮುಂದೆ ಹೋಗ್ಯಾರಿ, ನಾವು ಬರತ್ತೀವಿ ನೋಡ್ರಿ ಫ್ರೆಂಡ್ಸ್.
ಈಗ ನೋಡ್ರಿ ಫ್ರೆಂಡ್ಸ್, ಇಲ್ಲ ಹೊಂಟಿವ್ರಿ ಒಳಗಡೆ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಮಗರ್ಮಚ್ ಅಂತಾರಲ್ರಿ, ಅದು ಇಲ್ಲಿ ಐತ್ರಿ. ಇಲ್ಲಿ ಅಂದ್ರೆ ಆ ಥರ ಅವರು ಸೌಂಡ್ ಕುಂದ್ರಸ್ಯಾರಿ, ಅದೇ ಐತಿ ಅಂದಂಗೆ ಆ ಥರ ಸೌಂಡ್ ಕುಂದ್ರಸ್ಯಾರಿ. ನಾನಂತ್ರ ಗಾಬ್ರಿ ಬಿದ್ದೆ ನೋಡ್ರಿ, ನನಗರೆ ಅಂಜಿಕೆ ಬಂತು, ಖರೆ ಖರೇದೇ ಐತೇನಪ್ಪ ಅಂತ ತಿಳ್ಕೊಂಡಿದ್ದೆ. ಮತ್ತು ಅದಕ್ಕೆ ಮಷಿನ್ ಕುಂದ್ರಸ್ಯಾರಿ, ಅದೇ ಥರ ಒದ್ರಾಕತ್ತಿತ್ರಿ ಅದು. ಮಿಷನ್ ಹಚ್ಚಾರಿ, ಅದು ಎರಡು ಮೂರು ಹಚ್ಚಾರಿ ಮಿಷನ್, ಅದೇ ಥರ ಒದ್ರಾಕತ್ತಿದ್ದವು. ನಾನು ಖರೆ ಖರೇನೇ ಐತೆ ಅಂತ ತಿಳ್ಕೊಂಡು ಬಿಟ್ಟಿದ್ದೆ ಬಿಡ್ರಿ, ನಾನು ಅಂಜಿ ಬಿಟ್ಟೆ ನೋಡ್ರಿ. ನನಗೆ ಭಾಳ ಅಂಜಿಕೆ ಬಂತ್ರಿ. ಈಗ ನೋಡ್ರಿ, ಈಗ ಒಳಗೆ ಹೋಗುಣ್ರಿ.
ನೋಡಿ ಫ್ರೆಂಡ್ಸ, ಮಮ್ಮಿ ಅದು ನನಗೆ ಬಿಟ್ಟು ಹೋಗ್ಬಿಟ್ಟು ನನಗೆ ಭಾಳ ಅಂಜಿಕೆ ಬರ್ತದ್ರಿ ಫ್ರೆಂಡ್ಸ್. ಈಗ ಮಮ್ಮಿ ಅಥವಾ ಮುಂದೆ ಹೋದ್ರೆ ನಂಗೆ ಬಿಟ್ಟು ನಾ ಏನು ಮಾಡ್ಬೇಕಂತ ಹೋದೆ ರೀ. ನೋಡ್ರಿ ಫ್ರೆಂಡ್ಸ್, ಇದು ಏನಂತ ನನಗೆ ಹೆಸರು ಗೊತ್ತಿಲ್ರಿ. ಅಂದ್ರೆ ನಾವು ನಮ್ಮ ಭಾಷೆ ಒಳಗೆ ಬೇರೆ ಇರ್ತೀವಿ. ಈಗ ಮಮ್ಮಿ ಅದು ನನಗೆ ಬಿಟ್ಟು ಮುಂದೆ ಹೋಗ್ಬಿಟ್ರಿ. ಮಮ್ಮಿ ಜಾಗ ಸಿಕ್ತಾ? ಮಮ್ಮಿ ಜಾಗ ಸಿಕ್ತಾ?
ನೋಡಿ ಫ್ರೆಂಡ್ಸ, ನಮಗಂತೂ ಜಾಗ ಸಿಕ್ತ್ರಿ, ಇಲ್ಲಿ ಕುಂದ್ರತ್ತೀವ್ರಿ ನಾವು. ಮಮ್ಮಿ, ಅದು ಯಾವ ಗಿಡ? ಹುಣ್ಸಿನ್ಕಾಯಿ ಗಿಡ ತಲಕ ಕೂತೀವಿ ನೋಡ್ರಿ ಫ್ರೆಂಡ್ಸ್ ನಾವು. ಹಾ ಸರ್, ಅದು
ಫೈನಲಿ ನಾವು ಈಗ ಬಂದು ಕೂತೀವಿ ನೋಡ್ರಿ. ಇಲ್ಲಿ ಜಾಗ ಸಿಕ್ಕೈತ್ರಿ, ಇಲ್ಲಿ ಬಂದು ಕೂತೀವ್ರಿ. ಎಲ್ಲ ನೋಡ್ರಿ ಇಲ್ಲಿ ಸುತ್ತ ಮುತ್ತ ಎಷ್ಟು ಚಲೋ ಐತ್ರಿ ಗಾರ್ಡನ್. ಈಗ ಜಸ್ಟ್ ಬಂದು ಕೂತೀವ್ರಿ.
ನಮ್ದು ತೊಗೊಂಡಿ ಮಮ್ಮಿ.
ಇದು ಬರೇ ಮೇಲೆ ನೋಡಿದ್ರೆ ಇದು ಬೇಕೇ ಬೇಕ್ರಿ ಅವ್ರಿಗೆ.
ಖುಷಿ ತೊಗೊಂಡಾಡ್ರಿ ಅದನ್ನ, ನಾ ತೊಗೊಂಡಿಲ್ರಿ.
ಅಲ್ಲೇ ಕೂತಾವ ನೋಡ್ರಿ ಇಲ್ಲಿ.
ಬರೇ ಇದು ಇದೇ ತಿತ್ತ ನೋಡ್ರಿ ಆಕಿ ದಿನಾಲು ರೀ.
ಚಟ್ಕ ಪಟ್ಕ ನನ್ನ ಫೇವ್ರೇಟ್ ಸಿಕ್ಕ್ರಿ.
ಚಟ್ಕ ಪಟ್ಕ ಏನ್ ಚಟ್ಕ ಪಟ್ಕ ಅವು ಏನು ಎಲ್ಲಿ ಇಲ್ಲಿ ಹೋದ್ರು ಇಲ್ಲಿ ಬಂದ್ರು ಶೆಕಿ ತಪ್ಪಿದ್ದಲ್ರಿ ಅದು ನಮ್ಗ್ರಿ.
ಗಂಡ
ಅದ್ ನರಳ್ ಐತಿ ಅಷ್ಟೇ.
ನೋಡ್ರಿ ಫ್ರೆಂಡ್ಸ್, ನಾವೀಗ ಬಂದು ಇಲ್ಲಿ ಕೂತೀವ್ರಿ. ಈಗ ಊಟ ಮಾಡ್ಬೇಕಂತೇಳಿ ಟಿಫಿನ್ ತೊಗೊಂಬಂದಿದ್ದೀವಲ್ರಿ. ಇಲ್ಲಿ ದಾಲ್ಚಾ ಇಷ್ಟೇ ತೊಗೊಂಬಂದೀವ್ರಿ. ಇದು ಎಗ್ ಬಿರಿಯಾನಿ ತೊಗೊಂಬಂದಿದ್ದೀವ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಅಮ್ಮ ಕೂತಾಳ್ರಿ. ಖುಷಿ.
ಮಮ್ಮಿ ಫ್ರೂಟಿ ಇದು.
ಇದು ಏನಿದು
ಮಜಾ.
ನೋಡ್ರಿ ಇಲ್ಲಿ ಶೋಯಬ್.
Hi friends.
ಜಾಸ್ತಿ ಏನು ಜನ ಇಲ್ರಿ, ಆ ಕಡೆ ಅದಾವ್ರಿ. ಅಂದ್ರೆ ಆ ಸೈಡ್ ಅದಾರಿ ಇಲ್ಲಿ ಜನ. ಅಂದ್ರೆ ಈ ಸೈಡ್ ಇಲ್ರಿ. ಬರ್ತಾರೆ ನೋಡಿ ಹೋಗಾಕತ್ತಾರೆ ಎಲ್ಲ ಗಾರ್ಡನ್ ಎಲ್ಲ ಸುತ್ತಾಕತ್ತಾರಿ. ನಾವು ಊಟ ಮಾಡಿ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ತೇವ್ರಿ ನೋಡಾಕ. ಏನೋ ಚಿಂತ್ಯಾಗ ಅದಾರಿ ನಮ್ಮ ನೇಹಾ ಅಮ್ಮವ್ರು. ಬರ್ರಿ ಈಗ ಊಟ ಮಾಡಮ್ರಿ.
ಸೊ ನಾವೀಗ ಐಸ್ ಕ್ರೀಮ್ ತೊಗೊಂದೀವ್ರಿ. ನಮ್ಮ ಅಕ್ಕನೂ same to same ice cream ತೊಗೊಂಡಾಳ್ರಿ. ಸ್ವಯಂ ಅದು ಚೊಕೋಬಾರ್ ತೊಗೊಂಡಾರಿ. ಆಲಿಯಾ ಕಪ್ ಐಸ್ ಕ್ರೀಮ್ ತೊಗೊಂಡಾಳ್ರಿ ಫ್ರೆಂಡ್ಸ್. ಈಗ ನಾವು ಹಾದ್ಯಾಗ ಹೊಂಟಿವಿ ನೋಡ್ರಿ.
ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮ ಸೋಯಬ್ ಮತ್ತು ಆಲಿಯಾ ಜೋಕಾಲಿ ಆಡಕತ್ತಾರ ನೋಡ್ರಿ. ಅವರು ಫುಲ್ ಎಂಜಾಯ್ಮೆಂಟ್ ಮಾಡಕತ್ತಾರ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಜನ ಬಂದಾರ ಇಲ್ಲಿ. ಅಂದ್ರೆ ಅಲ್ಲಿ ಇಲ್ಲಿ ಅದಾರಿ, ಆದ್ರೆ ಜಾಸ್ತಿ ಜನ ಕಾಣ್ಸಾಕತ್ತಿಲ್ರಿ. ಝೂಮ್ ಮಾಡೋದು ನೋಡ್ರಿ ಗೊತ್ತೈತ್ರಪ್ಪ. ಅಂದ್ರೆ ಅದು ಭಾಳ ದೊಡ್ಡದೈತಲ್ರಿ ಅದು ಗಾರ್ಡನ್ ರೀ. ಎಲ್ಲಿ ಜನ ಇರ್ತಾರೆ ಗೊತ್ತಾಗಲ್ರಿ. ನೋಡ್ರಿ ಇಲ್ಲಿ ಯಾವ ಥರ ಆಡಕತ್ತಾರೆ ಎಲ್ಲ. ಆಡಿ ಕಣ್ಣ ಹೊಂಟಿವ್ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಚಂದ ಅದಾವ ನೋಡ್ರಿ, ಎಷ್ಟು ಚಂದ ಮೂರ್ತಿಗಳು ಮಾಡ್ಯಾರ ನೋಡ್ರಿ. ನೋಡಿದ್ರೆ ಮಸ್ತ್ ಅನಿಸ್ತೈತಿ ನೋಡ್ರಿ, ಮನ್ಸಿಗೆ ಖುಷಿ ಆತೈತಿ ನೋಡ್ರಿ. ಯಾವ ಥರ ಯಾವ್ಯಾವ ಥರ ಮಾಡ್ಯಾರ ನೋಡ್ರಿ ಇಲ್ಲಿ ಎಲ್ಲ. ಅದು ನೋಡಿದ್ರೆ ಖರೇನೆ ಅಂದಂಗೆ ಅನಿಸ್ತೈತ್ರಿ. ಖರೇನೆ ಅದು ಏನು ಇದು ಅನ್ಸಲ್ರಿ, ನಕಲಿ ಏನು ಅನ್ಸಲ್ರಿ, ಖರೇನೆ ಅದಾವೇನಪ್ಪ ಅಂದಂಗೆ ಅನಿಸ್ತೈತಿ ನೋಡ್ರಿ. ನೋಡಿ ಇದೊಂದು ಹುಡುಗ ನಿಂತೈತ್ರಿ ಇಲ್ಲಿ, ಯಾರ್ದೋ ಎಲ್ಲಿ ಹೊಂಟ್ಯಪ್ಪ, ಯಾರು ನಿಮ್ಮ ಮಮ್ಮಿ ಅದು ಎಲ್ಲರಿದಾರ ಅಂತ ಕೇಳಾಕತ್ತಿದ್ದೇವ್ರಿ. ಮತ್ತು ಅವ್ರ ಮಮ್ಮಿ ಪಪ್ಪ ಬಂದ್ರಿ, ಆ ಹುಡುಗ ಹೋದಾರಿ. ಮತ್ತು ಯಾಕಂದ್ರೆ ಸಂಜೆ ಆಗಾಕತ್ತಿತ್ತಲ್ರಿ, ಅದ್ರ ಸಂಬಂಧ ರೀ.
ನೋಡ್ರಿ ಇಲ್ಲಿ, ಈಗ ನೋಡ್ರಿ ಇವು ಸೇಮ್ ಅಸ್ಲಿನೇ ಕಾಣಿಸಕತ್ತಾವ ನೋಡ್ರಿ ಇವು ನೋಡಿದ್ರೆ.
ಯಾರ್ಯಾರ ಆಲ್ಮಟ್ಟಿಗೆ ಬಂದಿರಿ, ಭಾಳ ಚಂದ ಪ್ಲೇಸ್ ಐತಿ ನೋಡ್ರಿ ಫ್ರೆಂಡ್ಸ್, ಸೂಪರ್ ಆಗಿತ್ರಿ.
ಯಾವ್ಯಾವ ಥರ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್.
ಎಷ್ಟು ಹೋಗ್ತೀವ್ರಿ ಅಷ್ಟು ಕಡಿಮೆ ರೀ, ಭಾಳ ದೊಡ್ಡದಿತ್ರಿ.
ನಮ್ಮ ಅಲ್ಲೇ ಮಾತು ಹೇಳ್ತಾಳ್ರಿ.
ಅಲ್ಲಿ
ಈಗ ನಾವು ಹೊರಗಡೆ ಹೊಂಟೀವ್ರಿ ನಾವು. ಇದು 3D ಅಂತ್ರಿ. ನಾವು ಫಸ್ಟ್ ಸಲ ನೋಡಕತ್ತೀವಿ, ಯಾಕಂದ್ರೆ ಮೊದಲು ಹೋಗಿದ್ರಿ ಒಂದು 4-5 ವರ್ಷದ ಹಿಂದೆ ಹೋಗಿದ್ದು, ನಮ್ಗೆ ಇದು ಏನೂ ಗೊತ್ತಿದ್ದಿದ್ದಿಲ್ಲ ರೀ. ಮತ್ತು ಈಗ ಎಲ್ಲರೂ ಹೋಗಕತ್ರ ಅಂತೇಳಿ ನಾವು ಹೋದಿವ್ರಿ ಇಲ್ಲಿ ಒಳಗೆ ನೋಡಕ್ಕೆ. ಇಲ್ಲಿ ನೋಡ್ರಿ ಎಷ್ಟು ರಶ್ ಐತ್ರಿ, ಎಷ್ಟು ಗದ್ದಲ ಐತಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಹೋಗ್ಬೇಕಂದ್ರೆ ಒಳಗೆ ರೀ. ನೋಡ್ರಿ ಈ ಥರ ಐತ್ರಿ, ಈ ಥರ ಎಲ್ಲ ಒಳಗೆ ಐತಿ ನೋಡ್ರಿ ಈ ಥರ ರೀ. ನೋಡಕ್ರಿ ಎಷ್ಟು ಗದ್ದಲ ಐತಿ ನೋಡ್ರಿ ಎಲ್ಲ ರೀ. ನೋಡ್ರಿ ಈಗ ಇಲ್ಲಿ 3D ಅಂತ್ರಿ. ಫಸ್ಟ್ ಟೈಮ್ ನೋಡಕತ್ತೀವಿ ರೀ, ಅದ್ರ ಮೊದಲು ನೋಡಿದ್ದಿಲ್ಲ ರೀ. ಇಲ್ಲಿ ನೋಡ್ರಿ ಎಷ್ಟು ರಶ್ ಐತಿ ನೋಡ್ರಿ, ಎಷ್ಟು ಗದ್ದಲ ಐತ್ರಿ. ಇಲ್ಲಿ ಒಳಗಡೆ ಬಂದೀವ್ರಿ ನಾವು ಈಗ. ಇದು ಈ ಥರ ಎಲ್ಲ ಐತಿ ನೋಡ್ರಿ. ಇದು ನೋಡಾಕ ಚಲೋ ಅನಿಸ್ತೈತ್ರಿ. ನಾನು ಇಲ್ಲಿ ನಿಂತಿದ್ದೆ ರೀ, ಒಬ್ರಿಗೆ ಸಿಸ್ಟರ್ ಇದ್ರಿ, ಅವ್ರಿಗೆ ಸ್ವಲ್ಪ ವಿಡಿಯೋ ಮಾಡಂತಂದೆ ನಾನು. ಯಾಕಂದ್ರೆ ಎಲ್ಲರೂ ಬರ್ಬೇಕಲ್ರಿ, ಅದ್ರ ಸಂಬಂಧ ಒಂದು 5 ನಿಮಿಷ ವಿಡಿಯೋ ಮಾಡಿರಿ ಅಂತಂದೆ ನಾ ಅವ್ರಿಗೆ. ಮತ್ತು ಅವ್ರು ಸ್ವಲ್ಪ ವಿಡಿಯೋ ಮಾಡಿದ್ರಿ. ಮಾಡ್ತಾರೆ ಒಬ್ರು ಚಲೋ ಇರ್ತಾರೆ, ವಿಡಿಯೋ ಮಾಡ್ತಾರೆ. ನೋಡ್ರಿ ಇಲ್ಲಿ ನಾನು ಗೊತ್ತೀನಿ ಖುಷಿ ಸೊಯಬ ಈ ಥರ ಚಶ್ಮಾ ಹಾಕೊಂಡು ಕುಂದ್ರದ್ರಿ. ಯಾಕಂದ್ರೆ ಸ್ವಲ್ಪ ಭಯ ಅಂಜಿಕೆ ಆಗ್ತಿತ್ತಂತ್ರಿ ಅದು ನೋಡಿ. ನನಗೂ ಗೊತ್ತಿದ್ದಿದ್ದಿಲ್ಲ ರೀ. ನೋಡ್ರಿ ಇಲ್ಲಿ ಖುಷಿ ಮತ್ತು ಅಲ್ಲೇ ಇಲ್ಲಿ ಕೂತಾರ ನೋಡ್ರಿ, ಇಲ್ಲಿ ಕೂತಾರ್ರಿ, ಮಸ್ತ್ ಆಗಿತ್ರಿ. Thank you ರೀ ಅವ್ರಿಗೆ ಸೋ ಮಚ್ ವಿಡಿಯೋ ತೆಗ್ದಿದ್ದಕ್ಕೆ. ಸ್ವಲ್ಪ ಹೇಳೋಣ ಅವರು ವಿಡಿಯೋ ಮಾಡಿಕೊಟ್ರಿ ಅವರು. ಚಲೋ ಇರ್ತಾರೆ ಒಬ್ಬೊಬ್ಬರು ವಿಡಿಯೋ ತೆಗಿತಾರೆ. ನೋಡಿರಿ ಫ್ರೆಂಡ್ಸ್, ನಾವಿಲ್ಲಿ ಇಷ್ಟು ಜನ ಕೂತಾರ ನೋಡ್ರಿ ಇಲ್ಲಿ. ಅಂದ್ರೆ 2 ಶೋ ಏನು 3 ಶೋ ಇರ್ತೈತೇನ್ರಿ ಅದು. ಈಗ ನೋಡ್ರಿ ಚಾಲು ಆಗೈತ್ರಿ. ಇಷ್ಟು ಅಂಜಿಕೆ ಬರಾಕತ್ತೈತ್ರಿ. ಅದು ಚೇರ್ ಇರ್ತಾವಲ್ರಿ ಕುರ್ಚಿ ಕುಂದ್ರವು, ಮ್ಯಾಕ ತೆಳಗ ಆಗಾಕತ್ತಿದ್ವು ರೀ. ಇಷ್ಟು ಅಂಜಿಕೆ ಬರಾಕತ್ತಿತ್ರಿ ನೋಡಿ, ಸಣ್ಣ ಹುಡುಗರಾಗ್ಬಿಟ್ಟಿದ್ದೀವಿ ರೀ. ಅಯ್ಯೋ ಇಲ್ಲ ಅಂತ ಹೇಳಬಾರ್ದ್ರಿ, ಸಿಕ್ಕಾಪಟ್ಟೆ ನಗು ಬರಾಕತ್ತಿತ್ತು ನೋಡ್ರಿಪ್ಪ ಇಲ್ಲಿ. ಸಣ್ಣ ಹುಡುಗರು ಹಂಗೆ ಯಾವ ಥರ ಮಾಡ್ತಾರೆ ಆ ಥರ ಇದು ರೌಂಡ್ ರೌಂಡ್ ತಿರ್ಗಾಕತ್ತಿತ್ರಿ. ನೋಡಿದ್ರೆ ಒಂದು ಸಲ ನಾನು ಸೌಂಡ್ನ ಇದು ನಾನು ಮಾಡ್ಕೊಂಡಿಲ್ರಿ, ಆದ್ರೆ ರೌಂಡ್ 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 ತಿರ್ಗಾಕತ್ತಿತ್ರಿ. ಅದು ಫುಲ್ AC ರೀ ಒಳಗಡೆ, ಮಸ್ತ್ ಅನ್ಸಾಕತ್ತಿತ್ರಿ ನೋಡಾಕ. ಅಯ್ಯೋ ಎಷ್ಟು ಚಂದ ಅನ್ಸಾಕತ್ತಿತ್ರಿ.
ನೋಡ್ರಿ ಫ್ರೆಂಡ್ಸ್, ಎಷ್ಟ್ ಕೂಲ್ ಐತ್ ನೋಡ್ರಿ ಇದು. ಮಮ್ಮಿ ಹ್ಯಾಂಗ ಅನ್ಸಾಕತೈತಿ? ಭಾಳ ಎಸಿ ಐತ್ರಿ ಇಲ್ಲಿ. ನಡ್ರಿ ಇಲ್ಲಿ
ಏನೋ ಕಾಣಿಸಲಾಗತ್ತೆ ಬೂಲ್ ಬುಲಯ.
ನಡ್ರಿ. ಒನ್ ದೇವಾ ದೇವಾ ಮಮ್ಮಿ ನಾ ಎಲ್ಲದೀನಿ? ಮಮ್ಮಿ ಗ್ಲಾಸ್ ಐತಿ. ಗ್ಲಾಸ್ ಮೇ ಫಸೆ ಮೇ ಫಸೆ.
ಈಗ ನೋಡ್ರಿ, ನಾವು ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಹೊರಗಡೆ ಬಂದೀವ್ರಿ ನಾವು. ನೋಡ್ರಿ ಇಲ್ಲಿ ಪ್ಲೇಸ್ ಹ್ಯಾಂಗ ಐತ್ರಿ ಮುಂದಿಂದ್ರಿದು. ಈಗ ನಾವು ಅಲ್ಲಿ ಮ್ಯೂಸಿಯಂಗೆ ಹೋಗ್ಬೇಕಂತದೇ ಯೋಚನೆ ಮಾಡ್ಕೊಂಡು ನಿಂತೀವಿ, ಹೋಗೋಣ ಬೇಡ ಅಂಥೇಳಿ. ಇಲ್ಲಿ ತನಕ ಬಂದು ಹೋಗೇಬೇಕಂತೇಳಿ ನಿಂತೀವ್ರಿ. ಈಗ ಸ್ವಲ್ಪ ಅಲ್ಲಿ ಸ್ವಲ್ಪ ಹೋಗ್ತೀವ್ರಿ. ಹೋಗಿ ಅಲ್ಲಿ ಏನೇನು ಐತಿ, ಯಾವ ಥರ ಐತೆ ಅಂತೇಳಿ ಅಲ್ಲಿ ಸ್ವಲ್ಪ ನಿಮಗೆ ನಾನು ತೋರಿಸ್ತೀನಿ ರೀ. ನಡ್ರಿ ಈಗ ಅಲ್ಲಿ ಹೋಗಮ್ರಿ. ನೋಡ್ರಿ ಇದು ನೀರು ಹೆಂಗೆ ಬೀಳಾಕತ್ತಾವ್ರಿ ಕಾರಂಜಿ ಹಂಗೆ ಮಸ್ತ್ ಅನ್ಸಾಕತ್ತೈತಿ ನೋಡ್ರಿ ನೋಡಾಕ. ಎರಡು ಕಣ್ಣು ಸಾಲದು ರೀ. ಇಲ್ಲಿ ಬಂದ್ರೆ ಚಲೋ ಅನಿಸ್ತೈತ್ರಿ. ನನಗರ ಭಾಳ ಖುಷಿ ಅನ್ಸಾಕತ್ತೈತ್ರಿ. ಎಲ್ಲ ಕಡೆ ನೀರೇ ನೀರು. ನೋಡ್ರಿ ಎಷ್ಟು ಜನ ಅದಾರಿ ಇಲ್ಲಿ. ಎಷ್ಟು ಚಲೋ ಐತ್ರಿ ನೋಡಾಕ. ಎಷ್ಟು ಹೇಳಿದ್ರು ಕಮ್ಮಿ ನೋಡ್ರಿ. ನೋಡ್ರಿ ಇಲ್ಲಿ ಎಷ್ಟು ಜನ ಬಂದಿರ್ತಾರ್ರಿ. ಎಷ್ಟು ಚಲೋ ಅನ್ಸೈತ್ರಿ ನೋಡಾಕ, ಎಷ್ಟು ಚಲೋ ಅನಿಸ್ತೈತ್ರಿ. ಆದ್ರ ಫುಲ್ ಫ್ಯಾಮಿಲಿ ಜೊತೆ ಹೋಗ್ಬೇಕ್ರಿ, ಮಸ್ತ್ ಆಗ್ತೈತ್ರಿ, ಚಲೋ ಅನಿಸ್ತೈತ್ರಿ. ನೋಡ್ರಿ ಇಲ್ಲಿ ದೊಡ್ಡೋರ್ನು ಸಣ್ಣವ್ರು ಆಗ್ಬಿಟ್ಟಾರಿ ಈಗ ಅಂತ ನೋಡಿದ್ರೇನೆ ಅದು ಖುಷಿ, ಒಂಥರ ಖುಷಿ ಆಗುತ್ತೆ ರೀ. ದೊಡ್ಡೋರ್ನು ಎಲ್ಲ ಸಣ್ಣ ಮಕ್ಕಳಂಗ ಆಗ್ಬಿಟ್ಟಾರಿ ಇಲ್ಲಿ ಬಂದ್ರಿ. ಅನ್ನಂಗಾಗಿತ್ತು ನೋಡ್ರಿ ಇಲ್ಲಿ ಯಾವ ಥರ ಎಂಜಾಯ್ಮೆಂಟ್ ಮಾಡಾಕತ್ತಾರಿ, ಖುಷಿ ಪಡಾಕತ್ತಾರಿ ಜನ. ಏನೋ ಮನಸ್ಸಿಗೆ ಒಂಥರ ಖುಷಿ ಅನಿಸ್ತೈತ್ರಿ ಇಂಥವೆಲ್ಲ ಜಾಗಕ್ಕೆ ಬಂದ್ರೆ ಸ್ವಲ್ಪ ಚಲೋ ಅನಿಸ್ತೈತ್ರಿ. ನೋಡ್ರಿ ಎಷ್ಟು ಚಲೋ ಐತ್ರಿ ನೋಡಾಕ. ನಾವು ಎಲ್ಲಿ ದೊಡ್ಡ ಊರಿಗೆ ಹೋಗಿ ಅಂದಂಗ ಅನ್ಸಾಕತೈತಿ ನೋಡ್ರಿ. ನೋಡ್ರಿ ನಮ್ಮ ಮಕ್ಕಳರೇ ಫುಲ್ ಖುಷಿ ಆಗ್ಯಾರ ನೋಡ್ರಿ ಇಲ್ಲಿ. ಶೋಯಬ್ ಮತ್ತ ಆಲಿಯಾ ಅವ್ರೆಲ್ಲೂ ಕಾಣ್ಸಾಕತ್ತಿಲ್ರಿ. ಎಲ್ಲಿ ಮನ್ಸಿಗೆ ಬಂತ ಅಲ್ಲಿ ಹೋಗಿ ಆಡಾಕತ್ತಾರ್ರಿ ಅವರು. ನೋಡ್ರಿ ಇಲ್ಲಿ ಹೆಂಗ್ ಮಾಡಾಕತ್ತಾರ ನೋಡಿ. ಇಲ್ಲಿ ಮತ್ತೆ ಈ ಕಡೆಯಿಂದ ಆ ಕಡೆ ಮುಂದೆ ಹೋಗ್ಬೇಕ್ರಿ. ಮ್ಯೂಸಿಯಂ 7 ಗಂಟೆ 7:30ಗೆ ಚಾಲು ಆಗ್ತೈತ್ರಿ ಅದು. ಅದಕ್ಕೆ ನಾವು ಸ್ವಲ್ಪ ಇಲ್ಲಿ ಹೊರಗಡೆ ಸ್ವಲ್ಪ ನೀರದು ಆಡಾಕತ್ತಾರ ಹುಡುಗರು. ಮಸ್ತ್ ಅದಾವ್ರಿ ಗಿಡ ಅದು ಎಲ್ಲ ನೋಡಾಕ. ಗಾರ್ಡನ್ ಎಲ್ಲ ಮಸ್ತ್ ಐತಿ ನೋಡ್ರಿ. ನೋಡ್ರಿ ಇಲ್ಲಿ ಮಸ್ತ್ ಚಲೋ ಅನ್ಸಾಕತ್ತೈತಿ ಮಸ್ತ್ ಅಷ್ಟೇ ರೀ. ನೀರ್ ನೋಡ್ರಿ ಯಾವ ತರ ಮಾಡ್ಯಾರ. ನಮ್ ಖುಷಿ ನೋಡ್ರಿ, ನಮ್ ಖುಷಿ ಅಮ್ಮೋರ್ ಭಾಳ ಖುಷಿ ಆಗಿದ್ರಲ್ರಿ. ಅಮ್ಮಗರೇ ನನ್ ಮೊದಲ ಖುಷಿ ಇರ್ಬೇಕಂತ ಅಂತೇನ್ರಿ. ಆಕಿನು ಭಾಳ ಖುಷಿ ಆಗಿದ್ರಲ್ರಿ. ಆಕಿನೇ ಹೇಳಿದ್ರಲ್ರಿ ಹೋಗುಮ್ ಅಂತ ಹೇಳಿ. ಆಕಿನೇ ಹೇಳಿದ್ರಲ್ರಿ, ನಡಿ ಮಮ್ಮಿ ಹೋಗಿ ಬರುಮು, ಮತ್ತೆ ಸಾಲಿ ಚಾಲು ಆದ್ರಿ ಎಲ್ಲಿ ಹೋಗಾಕ ನಮ್ಗೆ ಆಗುದಿಲ್ಲ, ಈಗ ನಡಿ ಹೋಗಿ ಬರುಮನ್ನ ಹೋಗಿದ್ದೇವ್ರಿ ನಾವು. ನೋಡ್ರಿ ಇಲ್ಲಿ ಎಷ್ಟು ಜನ ಅದಾರ, ಇಲ್ಲಿ ಎಷ್ಟು ಜನ ಕೂತಾರಿ. ನಾನು ಕೂತಿ ನೋಡ್ರಿ ಇಲ್ಲಿ ಶೇಪ್ ತೆಗಿಯಾಕತ್ತೇನ್ರಿ ವಿಡಿಯೋ. ನೋಡ್ರಿ ಫ್ರೆಂಡ್ಸ್ ಎಷ್ಟು ಜನ ಅದಾರ, ಎಷ್ಟು ಜನ ನೋಡಕ್ ಕೂತಾರಿ ಇಲ್ಲಿ. ಫುಲ್ ಮಸ್ತ್ ಎಂಜಾಯ್ಮೆಂಟ್ ನೋಡ್ರಿ, ಎಷ್ಟು ಜನ ಅದಾರ ನೋಡ್ರಿ ಫ್ರೆಂಡ್ಸ್ ಇಲ್ಲಿ. 1000 2000 ಜನ ಇದ್ದಿರ್ಬೇಕು ನೋಡ್ರಿ ಇಲ್ಲಿ.
ಈಗ ಎಲ್ಲ ಐತೆ ನೋಡ್ರಿ. ನಾವು ಈಗ ಟೇಷನ್ಗೆ ಬಂದೇವ್ರಿ. ಯಾಕಂದ್ರೆ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು ರೀ. ಮತ್ತು ಇಲ್ಲಿ ಟೇಷನ್ದಾಗ ಬಂದು ಚಾರ್ಜ್ ಹಚ್ಚಿದೇವ್ರಿ ಸ್ವಲ್ಪ ಹೊತ್ತು. ಅದಕ್ಕೆ ನಿಮಗೆ ಮತ್ತು ತರ್ಸೋದಾಗಿಲ್ಲ ರೀ, ಇನ್ನೂ ಸ್ವಲ್ಪ ಐತ್ರಿ. ಏನು ಮಾಡಿದ್ರಿ, ಫೋನೇ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು ರೀ. ನಮ್ಮ ಟ್ರೈನ್ ಬತ್ರಿ, ಈಗ ನಮ್ಮ ಟ್ರೈನ್ ಬರ್ತೈತಿ. ಮತ್ತು ಅವ್ರಲ್ಲಿ ಚಿಪ್ಸ್ ಮಾಜಾ ಬೇಡನ ತೊಗೊಂಡು ಬಂದೆ ರೀ. ನೋಡ್ರಿ, ಈಗ ನಾವು ಇಲ್ಲಿ ನಿಂತೀವ್ರಿ. ಇಲ್ಲಿ ಟೇಷನ್ದಾಗ ಅಷ್ಟೇನು ಗದ್ದಲ ಇಲ್ರಿ. ಈಗ ಟ್ರೈನ್ ಬರ್ತೈತ್ರಿ. ಈಗ ನೋಡ್ರಿ, ಈಗ ನಮ್ಮ ಊರಿಗೆ ಹೋಗುಣ್ರಿ.
ನೋಡ್ರಿ ಫ್ರೆಂಡ್ಸ್, ನಾವು ಈಗ ಜಸ್ಟ್ ಬಂದೀವ್ರಿ. ಬಂದ ಕೆಸಿಂದ ಫ್ರೆಶ್ ಆಗಿ ಈಗ ಮತ್ತು ಖುಷಿ ಅಲ್ಲಿ ಅವರೆಲ್ಲ ಡ್ರೆಸ್ ಚೇಂಜ್ ಮಾಡಿ ಕೂತಾರೆ. ಬೇಸರ ಅಂದ್ರೆ ಈಗ ಎಷ್ಟಕ್ಕೆ ಬಂದೀವಿ ನಾವು? ಬಿಜಾಪುರಿಗೆ ಬರ್ಬೇಕಾದ್ರೆ 11 ಗಂಟೆ ಆಗಿತ್ತು ನೋಡ್ರಿ.
10:30.
ಹಾಂ, ಇಲ್ಲ, 10:40 ಆಗಿತ್ತು ನೋಡ್ರಿ ಇಲ್ಲಿ.
10:30. 10:40 ಕರೆಕ್ಟ್, 10:40, 10:35.
10:35ಕ್ಕೆ ಬಿಜಾಪುರಕ್ಕೆ ಬಂದೀವ್ರಿ ನಾವು. ಮನೆಗೆ ಬರೋತನ 11 ಗಂಟೆ ಆಯ್ತು ನೋಡ್ರಿ. ಈಗ ಮತ್ತೆ ಸ್ವಲ್ಪ ಊಟ ಗೀಟ ಮಾಡಿ ಮಲ್ಕೋತೀವಿ ರೀ. ನಮ್ಮ ವಿಡಿಯೋ ಹ್ಯಾಂಗೆ ಅನ್ನಿಸ್ತು ಅಂಥೇಳಿ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಮತ್ತು ನೆಕ್ಸ್ಟ್ ಹಾಂ.
ಅಮ್ಮಿ ಚಂದ ಇದ್ದಿಲ್ಲ ಆವಿ? ಆವಿ ಚಂದ ಇದ್ದಿಲ್ಲ ಅಲ್ಲಿ?
ಮಸ್ತ್ ಇತ್ತು ರೀ. ಮಸ್ತ್ ಎಂಜಾಯ್ ಮಾಡಿದ್ವಿ ನೋಡ್ರಿ ನಾವು.
ನಾನೇ ಹೇಳ್ದೆ ಎಲ್ಲರಿಗೆ ಅಂಗಿ ಕಿಮ್ಮತ್ ಕೊಡಲ್ಲ ಲಗೇಜ್.
ಮಕ್ಕಳು ನಾವು ಕೂಡಿ ಮಸ್ತ್ ಎಂಜಾಯ್ ಮಾಡಿ ಬಂದೀವಿ ನೋಡ್ರಿ ನಾವು.
ಲಗೇಜ್ ಸಬಿನ ಫೈದಿ ಸಬಿನ ಜಾಡ್ತೀನಿ ಮತ್ತೊಬ್ಬರು
ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ friends. Bye, good night, take care.
Geetha.